ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರೆ, ಮಹಾಭಾರತ ಈ ಹೆಸರು ಕೇಳಿದ್ರೆ ನಮ್ಮ ಮೈಯಲ್ಲಿ ಹೊಸ ರಕ್ತ ಸಂಚಾರವಾಗುವಂಥದ್ದು ಸಹಜ. ಇಲ್ಲಿ ಕಂಡು ಬರ್ತಕ್ಕಂತಹ ಕೌರವ ಪಾಂಡವರ ದಾಯಾದಿ ಕಲಹಗಳು, ದ್ರೌಪದಿಯ ವಸ್ತ್ರಾಪಹರಣ, ಪಾಂಡವರ ವನವಾಸದ ಕತೆ ಮತ್ತು ದುರ್ಯೋಧನನ ಛಲದ ಗುಣ. ಮಹಾಭಾರತದ ಅಂತ್ಯದಲ್ಲಿ, ಅಂದರೆ ಕುರುಕ್ಷೇತ್ರ ಯುದ್ಧದ ಕೊನೆಯ ದಿನ, ತನ್ನವರನ್ನೆಲ್ಲ ಕಳೆದುಕೊಂಡಿರ್ತಕ್ಕಂತಹ ದುರ್ಯೋಧನ ತನ್ನ ತಂದೆ ತಾಯಿಗಳ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಹಿಯ ಮೇಲೆ ಮಲಗಿರ್ತಕ್ಕಂತಹ ತನ್ನ ತಾತ ಭೀಷ್ಮಾಚಾರ್ಯರ ಸಲಹೆಯನ್ನ ಪಡ್ಕೋಬೇಕು ಅನ್ನೋದು ದುರ್ಯೋಧನನ ತಂದೆ ತಾಯಿಗಳ ಅಭಿಪ್ರಾಯವಾಗಿರುತ್ತೆ. ಆಗ ಅಲ್ಲಿ ಹೋಗ್ತಾನೆ. ಭೀಷ್ಮಾಚಾರ್ಯರು ಪಾಂಡವರೊಂದಿಗೆ ಸಂಧಿ ಮಾಡ್ಕೋ, ಅವರೊಂದಿಗೆ ಮುಂಚೆ ಹೇಗಿದ್ನಲ್ಲ ಅದೇ ರೀತಿಯಾಗಿ ನೀನು ಬದುಕಬೇಕು ಅನ್ನುವಂತಹ ಒಂದು ಉತ್ತಮವಾದಂತಹ ಸಲಹೆಯನ್ನ ಕೊಡ್ತಾನೆ. ಆದರೆ ಛಲವನ್ನ ಮೆರೆಯುವಂತಹ ಅಭಿಮಾನಧನನಾಗಿರ್ತಕ್ಕಂತಹ ದುರ್ಯೋಧನ ಇದಕ್ಕೆ ಒಪ್ಪೋದಿಲ್ಲ. ನಾನು ಯುದ್ಧವನ್ನಷ್ಟೇ ಮಾಡ್ತೀನಿ ಅಂದ್ಕೋಬೇಕು ಅನ್ನುವಂತಹ ಮಾತನ್ನ ಕೇಳಿ ಅಭಿಮಾನ ಧನನಾದಂತಹ ಛಲದ ಗುಣವನ್ನ ಹೊಂದಿರತಕ್ಕಂತಹ ದುರ್ಯೋಧನ ಅವನು ಈ ರೀತಿ ಮುಗುಳ್ನಕ್ಕು ತನ್ನ ಮಾತನ್ನ ಆರಂಭಿಸ್ತಾನೆ. ಅಜ್ಜ, ನಾನು ಇಲ್ಲಿಗೆ ಬಂದಿರತಕ್ಕಂಥದ್ದು ನಿಮ್ಮನ್ನ ನಮಸ್ಕರಿಸಿ ಹೋಗಲು, ಯುದ್ಧದ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕೇಳಲು ಬಂದಿದ್ದೇನಷ್ಟೇ. ಶತ್ರುಗಳಾದಂತಹ ಆ ಪಾಂಡವರ ಜೊತೆ ನನಗೆ ಸಂಧಿ ಮಾಡಿಸ್ತಾ ಇದೀಯಾ ನೀನು? ತಾತ, ಯುದ್ಧದಲ್ಲಿ ನಾನು ಏನು ಮಾಡಬೇಕು, ನನ್ನ ಕರ್ತವ್ಯಗಳೇನು ಅನ್ನುವಂಥದ್ದನ್ನ ಅಷ್ಟೇ ಸಲಹೆಯನ್ನ ಕೊಡಿ ಅಂತ ಹೇಳಿ ನಗ್ತಾನೆ. ಆ ನಗು ಹೇಗಿತ್ತು ಅಂತ ಹೇಳಿದ್ರೆ, ಸೋಲು ಸನ್ನಿಹಿತ ಆಗಿದ್ರೂ ಕೂಡ ಸೋಲನ್ನ ಒಪ್ಕೊಳ್ಳದಲೇ ತನ್ನ ಛಲವನ್ನ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇತ್ತು ದುರ್ಯೋಧನನ ಆ ನಗು. ಮತ್ತೆ ಮುಂದುವರಿಸಿ ಹೇಳ್ತಾನೆ, ನಾನು ಯುದ್ಧ ಮಾಡ್ತಾ ಇರುವಂಥದ್ದು ಈ ನೆಲಕ್ಕಲ್ಲ, ಈ ರಾಜ್ಯಕ್ಕಲ್ಲ. ಅದನ್ನ ನೀವು ಆ ರೀತಿ ಭಾವಿಸಿದ್ದೇ ಆದ್ರೆ ಅದನ್ನ ಖಂಡಿತವಾಗ್ಲೂ ನೀವು ಬಿಟ್ಬಿಡಿ. ನಾನು ನೆಲಕ್ಕಲ್ಲದೆ ಛಲಕ್ಕೋಸ್ಕರ ಮಾತ್ರ ಈ ಯುದ್ಧವನ್ನ ಮಾಡ್ತಾ ಇದ್ದೀನಿ. ನನ್ನ ಪಾಲಿಗೆ ಈ ನೆಲ ಏನಿದ್ದರೂ ಪಾಳು ಬಿದ್ದಂತಹ ನೆಲ, ನನಗೆ ಈ ನೆಲದ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸೂರ್ಯಪುತ್ರನಾದಂತಹ ನನ್ನ ಆತ್ಮೀಯ ಗೆಳೆಯನಾದಂತಹ ಕರ್ಣನನ್ನ ಈ ನೆಲ ಕೊಲ್ಲಿಸ್ಬಿಟ್ಟಿದೆ. ಈ ನೆಲಕ್ಕೋಸ್ಕರವೇ ಹೋರಾಟ ಮಾಡಿ ನನ್ನ ಗೆಳೆಯ ಕರ್ಣ ಅಸುನೀಗಿದ್ದಾನೆ. ಸೊ ಅಂತಹ ನೆಲದ ಜೊತೆ ನಾನು ಮತ್ತೆ ರಾಜ್ಯಭಾರ ಮಾಡುವುದುಂಟೆ, ನಾನು ಮತ್ತೆ ಈ ನೆಲದೊಂದಿಗೆ ಬಾಳುವುದುಂಟೆ ಅಂತ ಹೇಳ್ತಾನೆ. ಹೀಗೆ ಮುಂದುವರಿದು ಮತ್ತೆ ಹೇಳ್ತಾನೆ, ನನ್ನ ಪ್ರೀತಿಯ ಗೆಳೆಯನಾದಂತಹ ಕರ್ಣ ಮತ್ತೆ ನನ್ನ ಪ್ರೀತಿಯ ತಮ್ಮನಾಗಿರ್ತಕ್ಕಂತಹ ದುಶ್ಯಾಸನನನ್ನ ಕೊಂದಿರ್ತಕ್ಕಂತಹ ಆ ಭೀಮ ಮತ್ತು ಅರ್ಜುನರನ್ನ ನಾನು ಈವರೆಗೂ ಕೂಡ ಪ್ರಾಣ ತೆಗೆದಿಲ್ಲ ಅನ್ನೋದೇ ನನಗೆ ದುಃಖದ ಸಂಗತಿ. ನನ್ನ ಪ್ರಾಣವಿರುವವರೆಗೂ ಸಂಧಿಗೆ ಎಂದಿಗೂ ಒಪ್ಪುವುದಿಲ್ಲ. ಆ ಪಾರ್ಥ ಭೀಮರನ್ನ ಸಾಯಿಸಿದ ನಂತರವಷ್ಟೇ ನಾನು ಸಂಧಿಗೆ ಒಪ್ಕೊಳ್ತೀನಿ. ನಂತರ ಸ್ವಲ್ಪ ಒಳ್ಳೆಯವನಾಗಿರ್ತಕ್ಕಂತಹ ಪ್ರಸಿದ್ಧನಾದಂತಹ ಯಮನಂದನ ಅಂತಕಾತ್ಮಜ ಆಗಿರ್ತಕ್ಕಂತಹ ಧರ್ಮರಾಯನ ಜೊತೆಗೆ ಸಂಧಿ ಮಾಡಲು ಪ್ರಯತ್ನಿಸುತ್ತೇನೆ. ಆಗಲಾದರೂ ನನ್ನ ಒಳಗಡೆ ಇರ್ತಕ್ಕಂತಹ ದುಃಖ ಶಮನವಾಗದ ಹೊರತು ಸಂಧಿಗೆ ದುರ್ಯೋಧನ ಒಪ್ಪುವುದಿಲ್ಲ. ನನ್ನ ಜೊತೆ ಹುಟ್ಟಿರ್ತಕ್ಕಂತಹ ನನ್ನ ನೂರು ಜನ ತಮ್ಮಂದಿರನ್ನು ಮತ್ತೆ ಮಕ್ಕಳನ್ನು ಈ ಯುದ್ಧದಲ್ಲಿ ಸಾಯಿಸಿಬಿಟ್ಟಿದ್ದಾರೆ. ಸೊ ಆ ನನ್ನ ಕೋಪ ತಣ್ಣಗಾಗುವವರೆಗೂ ನಾನು ಎಂದಿಗೂ ಸಂಧಿಗೆ ಒಪ್ಪಲಾರೆ. ನಾನು ಈ ಜೀವವನ್ನ ಮರೆ ಮಾಡಿ ಯುದ್ಧದಿಂದ ಹಿಂತೆಗೆಯಲಾರೆ ನನ್ನ ನಿರ್ಧಾರವನ್ನ. ನನ್ನ ತಮ್ಮಂದಿರಾಗಲಿ ಮಕ್ಕಳಾಗಲಿ ಸತ್ತವರು ಮತ್ತೆ ಹುಟ್ಟುವುದಿಲ್ವೇ? ಹಾಗಾಗಿ ನಾನು ಈ ಪ್ರಾಣದಿಂದ ಎಂದಿಗೂ ಭಯಪಡಲಾರೆ. ಪಾಂಡವರ ಜೊತೆ ಯುದ್ಧವನ್ನ ಮಾಡಿ ನನ್ನ ಛಲವನ್ನ ವ್ಯಕ್ತಪಡಿಸ್ತೀನಿ. ನನ್ನ ಛಲಕ್ಕೋಸ್ಕರವೇ ಈ ಯುದ್ಧ ನಡೀತಾ ಇದೆ ಅಂತ ನೀವು ಭಾವಿಸಿದ್ರೂ ಪರವಾಗಿಲ್ಲ, ನನ್ನ ಅಭಿಮಾನವನ್ನ ನಾನು ಎಂದಿಗೂ ಬಿಟ್ಕೊಡೋದಿಲ್ಲ ಅಜ್ಜ ಅಂತ ಹೇಳ್ತಾನೆ. ಮತ್ತೆ ಮುಂದುವರೆದು, ತಾತ, ಯುದ್ಧ ಮಾಡದಲೇ ನನಗೆ ಮುಂದೆ ಯಾವ ದಾರಿಯೂ ಇಲ್ಲ. ಈ ಹೊತ್ತಿಗೆ ಯುದ್ಧ ಒಂದೇ ನನಗೆ ದಾರಿ ಇರ್ತಕ್ಕಂಥದ್ದು. ಈ ಯುದ್ಧದಲ್ಲಿ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರನ್ನ ನಾನು ಅಳಿಸುತ್ತೇನೆ. ಕೊನೆಯವರೆಗೆ ಈ ಯುದ್ಧದಲ್ಲಿ ಪಾಂಡವರಾದರೂ ಈ ಭೂಮಿಯ ಒಡೆತನವನ್ನ ಅನುಭವಿಸ್ಲಿ, ಇಲ್ಲ ಅಂತ ಹೇಳಿದ್ರೆ ಕೌರವರಾದರೂ ಈ ಭೂಮಿಯ ಒಡೆತನವನ್ನ ಅನುಭವಿಸ್ಲಿ. ಅಂತಿಮವಾಗಿ ನಾನು ಅವರೊಂದಿಗೆ ಯಾವುದೇ ಕಾರಣಕ್ಕೂ ಸಂಧಿಗೆ ಒಪ್ಪೋದಿಲ್ಲ. ಪಾಂಡವರ ಜೊತೆಯಲ್ಲಿ ನಾನು ಹೊಂದಿಕೆ ಮಾಡಿಕೊಂಡು ನಾನು ಈ ರಾಜ್ಯವನ್ನ ಆಳುವ ಮಾತು ಎಂದಿಗೂ ಸಾಧ್ಯವೇ ಇಲ್ಲ ಎಂದು ಹೇಳಿ ತನ್ನ ಛಲದ ಗುಣವನ್ನ ವ್ಯಕ್ತಪಡಿಸ್ತಾನೆ ದುರ್ಯೋಧನ. ಆತನ ಛಲದ ಗುಣ ಎಷ್ಟಿದೆ ಅಂತ ಹೇಳಿದ್ರೆ ರನ್ನ ಕವಿ ಅದನ್ನು ಬಹಳ ಸೊಗಸಾಗಿ ಚಿತ್ರಿಸ್ತಾರೆ. ನೆಲ ಕಿರಿವೆನೆಂದು ಬಗೆದಿರೇ ಛಲ ಕಿರಿವೆಂ, ಪಾಂಡು ಸುತರೋಳ್ ಈ ನೆಲನಿದು ಪಾಳ್ನೆಲನ್ ಎನಗೆ, ದಿನಪ ಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಉದುವಾಳಲಪೆನೆ. ಎಷ್ಟು ಸೊಗಸಾದಂತಹ ಮಾತಿದು. ನಾನು ಈ ನೆಲದ ಜೊತೆಗೆ ಎಂದಿಗೂ ಕೂಡ ರಾಜ್ಯಭಾರವನ್ನ ಮಾಡುವುದಿಲ್ಲ. ನಾನು ನೆಲಕ್ಕೋಸ್ಕರ ಆಸೆಪಟ್ಟು ಸಂಧಿಯನ್ನ ಮಾಡ್ಕೊಳ್ಳೋದಿಲ್ಲ. ಏನಿದ್ದರೂ ನಾನು ಯುದ್ಧ ಮಾಡ್ತಾ ಇರ್ತಕ್ಕಂಥದ್ದು ಛಲಕ್ಕೋಸ್ಕರ ಅಂತ ತನ್ನ ಛಲದ ಗುಣವನ್ನ ವ್ಯಕ್ತಪಡಿಸ್ತಾನೆ ದುರ್ಯೋಧನ.
ರನ್ನನ ಸಾಹಸ ಭೀಮ ವಿಜಯಂ ಅದು ಭೀಮನ ವಿಜಯ ಯಾತ್ರೆಯನ್ನು ಸಾರಿದ್ರೂ ಕೂಡ ಇದು ದುರ್ಯೋಧನನ ಛಲದ ಗುಣವನ್ನ, ಆತನ ಅಭಿಮಾನವನ್ನ ವ್ಯಕ್ತಪಡಿಸ್ತಕ್ಕಂತಹ ಒಂದು ಒಳ್ಳೆಯ ಕೃತಿ ಇದು. ಸ್ವಭಾವತಃ ಛಲವನ್ನೇ ಹೊಂದಿರತಕ್ಕಂತಹ ದುರ್ಯೋಧನ ಅಂತಿಮವಾಗಿ ಛಲವನ್ನ ಮೆರೆದು ಯುದ್ಧದಲ್ಲಿ ಅಸುನೀಗ್ತಾನೆ. ವೀಕ್ಷಕರೇ, ಇದಾಗಿತ್ತು ದುರ್ಯೋಧನನ ಛಲದ ಗುಣ. ಈ ಕುರಿತು ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.